ಆದ್ರೆ ಒಂದು ಮಾತು ನಾನು ಸ್ಪಷ್ಟಪಡಿಸ್ತೀನಿ, ಯಾವ ತರ ಹೇಳಿದೆ ಅದನ್ನು ಸಾಯುವ ಮಠ ನಾನು ಅದನ್ನು ಪ್ರಯತ್ನ ಮಾಡೋಣ. ಯಾವುದು ನಿಗದಿಲ್ಲ, ಯಾವುದು ಕಾನೂನಿಗೆ ಯಾವುದೇ ರೀತಿಯಾಗಿ ಹೊಂದಿಕೊಂಡಿರೋದಿಲ್ಲ, ಯಾವುದು ನನ್ನ ಕೈಯಾಗಿರೋದಿಲ್ಲ, ಅದನ್ನ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಹಿಂದ್ಕೊಂದು ಟೈಮ್ ಇತ್ತು, ನೀವು ಹಂಗೆ ಹೇಳಿದ್ರಲ್ರಿ, ಹಂಗೆ ಬಿಟ್ಟಿದ್ರಲ್ರಿ ಅಂತ ಅನ್ಬೋದಿತ್ತು. ಆದ್ರೆ ಇವತ್ತು ಹಂಗಿಲ್ಲ ಕಾಲ. ನಾ ಏನ್ ಮಾತಾಡ್ತೀನಿ ಪ್ರತಿಯೊಂದು ಶಬ್ದ ಇವರು ನಮ್ಮ ಪೊಲೀಸರ ವ್ಯಕ್ತಿ ರೆಕಾರ್ಡ್ ಮಾಡೋದು ಅಷ್ಟೇ ಅಲ್ಲ, ಒಂದು ಇಪ್ಪತ್ತೈದು ಮಂದಿ ಈಗ ಇಲ್ಲಿ ಮೊಬೈಲ್ನಾಗ ರೆಕಾರ್ಡ್ ಮಾಡ್ಕೊಳಕತ್ತ. ಅದಕ್ಕೆ ಯಾರು ಈಗ ಅವಾಗೊಂದು ಹೇಳಿದ್ರು ಈಗೊಂದು ಹೇಳಿದ್ರು ಮಾಡೋದಕ್ಕೆ ಬರದೇ ಇರತಕ್ಕಂಥ ಉತ್ತಮವಾಗಿರ್ತಕ್ಕಂಥ ವ್ಯವಸ್ಥೆ. ಆದ್ರಿಂದ ನಾನು ನಿಮ್ಗೆ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮ ಜಿಲ್ಲೆಯೊಳಗ ನೀವು ಬಂದು ಹೋರಾಟ ಮಾಡ್ಬೇಕಾಗಿಲ್ಲ, ನಾವು ಕ್ರಾಂತಿಕಾರಕ ಬದಲಾವಣೆಯನ್ನ ಮಾಡಿದ್ದೇವೆ. ಈಗ ನೀವು ಸ್ಟೇಡಿಯಂದಾಗ ಹೋದ್ರಿ ಅಂದ್ರ, ಟಾಂಗ ಕೂತ್ಕೊತ್ ಹೋದ್ರಿ ಅಂದ್ರ, ಬರೀ ಅಲ್ಲಿ ನೀವು ನಿಂತ್ಕೊಂಡು ನನ್ ಹಿಂಗ್ ಸಮಸ್ಯೆ ಐತೆ ಅಂದ್ರ ಆ ಸಮಸ್ಯೆ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು, ಸಿ ಇ ಒ, ಜಿಲ್ಲಾ ಪಂಚಾಯತ್ ಇವ್ರ ಗಮನಕ್ಕ ಬರೇ ಒಂದು ನಿಮಿಷದಾಗ ತಗೊಂಡ್ ಬಂದ್ಬಿಡ್ತಾರೆ. ಒಂದೇ ನಿಮಿಷದಾಗ ಅಲ್ಲಿ ನಿಲ್ಬೇಕು, ಬಟನ್ ಒತ್ತಿ ನಿಮ್ಮ ಫೋಟೋ ತಕೊಂತಾರ, ನೀವು ಹೇಳ್ಬೇಕು, ನೀವು ಹೇಳಿದ್ದು ಅಲ್ಲಿ ಹೋಗಿ ಮುಟ್ತದ. ಅವ್ರಿಗೆ ಒಂದು ನಿಮಿಷದಾಗ ನಿಮ್ಮ ಕಂಪ್ಲೇಂಟ್ ಮುಟ್ಟುವಂಗ ವ್ಯವಸ್ಥೆ ಮಾಡಿದೆ. ಇದು ವಾಸ್ತವಿಕವಾಗಿ ನಾವು ಮುಂದುವರಿತಕ್ಕಂತ ದೃಷ್ಟಿ. ನಮ್ಮ ಅಂಗಡಿ ವಕೀಲರು ಒಂದು ಮಾತು ಹೇಳಿದ್ರು, ಜಿಲ್ಲಾ ಆಡಳಿತ ಮನೆ ಮನೆಗೆ ಹೋಗ್ಬೇಕ್ರಿ, ಅವ್ರದ್ದು ಹೋಗಿ ಕೇಳಿ. ನಾನು ಅಂಗಡಿ ವಕೀಲರಿಗೆ ಇಷ್ಟ ಹೇಳ್ತೀನಿ, ಇಲ್ಲಿ ಏನ್ ಬಂದಾರ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಇವರೆಲ್ಲರದು ಅಡ್ರೆಸ್ ತಗೊಳ್ರಿ. ಜಿಲ್ಲಾಧಿಕಾರಿಗಳು ದಯಮಾಡಿ ತಹಶೀಲ್ದಾರ್ ಮಟ್ಟದ ಅಧಿಕಾರಿ ಅವ್ರ ಮನೆಗೆ ಹೋಗಿ, ಅವ್ರ ಮನೆಗೆ ಹೋಗಿ ಅವರಿಂದ ಏನ್ ಆ ಬೇಡಿಕೆ ಅದಕ್ಕೆ ಪುರಾವೆಗಳದಾವು. ಒರಿಜಿನಲ್ ಕೊಡ್ಬೇಡ್ರಿ ನೀವು. ನಿಮ್ಗೆ ಹೇಳ್ತೀನಿ, ಏ ನಮ್ದು ಒರಿಜಿನಲ್ ತಗೊಂಡು ಹೋಗ್ಬಿಟ್ರಿ ಅಂತ ಅನ್ನಕ್ ಹೋಗ್ಬೇಡ್ರಿ, ಒರಿಜಿನಲ್ ಕೊಡ್ಬೇಡ್ರಿ. ನೀವು ಅದ್ರದ್ದು ಕಾಪಿ ಏನಿರುತ್ತೆ ಆ ಕಾಪಿನ ಕೊಡುವಂತ ವ್ಯವಸ್ಥೆ ಮಾಡಿ. ನಿಮ್ಮ ಮನೆಗೆ ಬಂದು ತಗೋತಾರೆ, ನಿಮ್ಮ ಮನೆಗೆ ಬಂದು ತಗೋತಾರೆ. ನೀವು ಕೂತ್ಕೊಂಡು ಒಂದು ನೋಟ್ಬುಕ್ನಾಗ ಅಡ್ರೆಸ್ಸು, ಅವ್ರದ್ದು ಅಕಸ್ಮಾತ್ ಮೊಬೈಲ್ ನಂಬರ್ ಇದ್ರೆ, ಎಲ್ಲರ ಹತ್ರ ಮೊಬೈಲ್ ನಂಬರ್ ಐತೆ. ಗೃಹಲಕ್ಷ್ಮಿ ಯೋಜನೆ ಬರಕಟ್ಟಿದ ಮೇಲೆ ಎಲ್ಲರೂ ಮೊಬೈಲ್ ನಂಬರ್ ತಗೊಂಡ್ರಿ ನೀವು, ಹೌದಲ್ವೇ? ಈಗ ನಾನು ನಿಮ್ಮ ಹತ್ರ ಬರೋಕ್ಕಿಂತ ಮೊದ್ಲಕ್ಕ ಡಿ ಸಿ ಅವರು, ಎಸ್ ಪಿ ಅವರು, ಎ ಡಿ ಸಿ ಅವರು ಅವ್ರು ಕೂಡ ಒಂದು ಎಂಟತ್ತು ನಿಮಿಷ ಮಾತಾಡಿದೆ ನಾನು. ಏನು ಹೋರಾಟದ ಮುಖ್ಯ ಬೇಡಿಕೆಗಳೇನು, ಆ ಬೇಡಿಕೆಗಳೊಳಗ ಕೆಲವು ಅದರಲ್ಲಿ ಮುಖ್ಯವಾಗಿದ್ದಂತನ್ನ ಹೇಳ್ತೇನೆ. ಈ ಕಪ್ಪತ್ ಗುಡ್ಡದ ಬಾಜುಕ ಏನೋ ಒಂದು ಕಿಲೋಮೀಟರ್ನಾಗ ಉಳುವವರು ಯಾರು ಭೂಮಿ ಮಾಡ್ತಾರ, ಮಾಡ್ಕೊಂತ ಬಂದಾರ ಇಷ್ಟು ವರ್ಷ ಎಲ್ಲ, ಅವ್ರನ್ನ ಒಕ್ಕಲೆಬ್ಬಿಸ್ಬೇಡ್ರಿ. ಇದೇನು ಹತ್ತು ಕಿಲೋಮೀಟರ್ ಇದ್ದದ್ದು ಒಂದ್ ಕಿಲೋಮೀಟರ್ ಆಗಿದ್ದು ನಾವು ಮಾಡಿದ್ದಲ್ಲ ಇದು. ಅಂಗಡಿ ಹೋಟೆಲ್ಗಂತೂ ಪೂರ್ಣ ಗೊತ್ತೈತೆ. ಸುಪ್ರೀಂ ಕೋರ್ಟು ಅದರ ವಿಶೇಷ ಆದೇಶದ ಹಿನ್ನೆಲೆಯೊಳಗ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೂಡ್ಕೊಂಡು ಒಂದು ಕಿಲೋಮೀಟರ್ ಒಳಗ ಒಂದು ಕಿಲೋಮೀಟರ್ ವರೆಗೆ ಅಂತ ಹೇಳಿ ಮಾಡ್ತಾರೆ. ಅದ್ರ ಮುಂದೆ ನಿಮಗೆ ಸಂಬಂಧ ಇಲ್ಲ, ಅಲ್ಲಿ ಗಣಿಗಾರಿಕೆ ಮಾಡಬಾರ್ದು, ಅಲ್ಲೇ ಈ ಸ್ಟೋನ್ ಕ್ರಷಿಂಗ್ ಕಲ್ಲು ಹೊಡೆಯುವ ಮಷಿನ್ ಹಾಕಬಾರ್ದು, ಇಂಥವೆಲ್ಲ ಕರಾರುಗಳನ್ನ ಮಾಡಿದ್ದಾರೆ. ಒಟ್ಟು ಉದ್ದೇಶ ಏನಿತ್ತು ಅಂದ್ರೆ, ಅಂಗಡಿಯವರು ತೋಟದ ಸ್ವಾಮಿಗಳು ಹೇಳಿದ್ರಲ್ಲ, ತೋಟದ ಸ್ವಾಮಿಗಳು, ನಾವು ಸಿದ್ದರಾಮಯ್ಯನವರು ಕಪ್ಪತ್ ಗುಡ್ಡ ಉಳಿಸ್ಬೇಕು, ಕಪ್ಪತ್ ಗುಡ್ಡದಿಂದ ನಮಗ್ ಮನೆ, ಅದಕ್ಕೆ ಕಪ್ಪತ್ ಗುಡ್ಡ ಯಾವುದೇ ಕಾರಣಕ್ಕ ಗಣಿಗಾರಿಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಹೇಳಿ ನಾವು ಹೋರಾಟ ಮಾಡಿದ್ವಿ. ಅದರೊಳಗೆ ಯಶಸ್ವಿಯಾದ್ವಿ. ಇವತ್ತು ಇವತ್ತು ಒಂದು ಕಿಲೋಮೀಟರ್ ಒಳಗ ಯಾರು ಯಾರು ಉಳುವರಿದ್ದೀರಿ ಅವ್ರನ್ನ ಒಕ್ಕಲೆಬ್ಬಿಸದೇ ಇರುವಂತೆ ನಿಮ್ಮ ಮನವಿ ಏನೈತಿ, ಕಾನೂನಾತ್ಮಕವಾಗಿ ನಾವು ಯಾರನ್ನೂ ಒಕ್ಕಲೆಬ್ಬಿಸೋದಕ್ಕೆ ಆಸಕ್ತರಲ್ಲ. ನಾವು ಇಲ್ಲಿವರೆಗೆ ಯಾರು ನಿಮ್ಗ ನೀವು ಇಲ್ಲಿಂದ ಎದ್ದು ಹೋಗ್ರಿ ಅಂತ ಯಾರು ಹೇಳಿಲ್ಲ. ಎಲ್ಲಿ ಎಲ್ಲಿ ಹೇಳ್ಯಾರ? ಎಲ್ಲಿ ಇಲ್ಲಿ ಇಲ್ಲಿರಲ್ಲ, ಇವ್ರ ಹೇಳಿಕೆ ಮೇಲೆ ಹೇಳ್ಬೇಕಲ್ಲ. ಇಲ್ಲಾಂದ್ರೆ ಅವ ಯಾವ ಲಂಚ ಕೇಳಕ್ ಬಂದವ ನಿನ್ನಗೆ ಜಬರಿಸಿರ್ಬೇಕು ಅವ. ಹಂಗ ಯಾರು ಹೇಳಿದ್ರ ಅಂದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕು. ಆದ್ರೆ ಕಾನೂನಾತ್ಮಕವಾಗಿ ಏನೈತಿ ಅದನ್ನ ಮಾತ್ರ ನಿಮಗೂ ಹೇಳ್ತೀವಿ ನಾವು. ನಿಮ್ಗೆ ಹೇಳಲ್ಲ ಕೇಳಲ್ಲ ಮಾಡೋ ಪ್ರಶ್ನೆ ಇಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ಅದ ಹಿಂದ್ಕ ಮುಂಡರಗಿ ತಾಲೂಕಿನೊಳಗೆ ಅದೇನಾಗಿ ಒಂದು ಸಾವು ಸಂಭವಿಸ್ತಲ್ಲ, ಅಂತ ಅವಕಾಶ ನಾವು ಕೊಡೋದೇ ಇಲ್ಲ. ಒಂದು ಮುಂದೆ ಹೋಗಿ ಹೇಳ್ತೀನಿ, ಅವತ್ತ ಹೋರಾಟ ಮಾಡಿದ್ರು, ಅವ್ರ ಮೇಲೆ ಪೊಲೀಸ್ ಕಟ್ಲೆ ಆಗ್ಯಾವು. ಅವೇನ್ ಪೊಲೀಸ್ ಕಟ್ಲೆ ಆಗ್ಯಾವು, ಅವು ಸಿದ್ದಣ್ಣ ಪಾಟೀಲ್ರು ಒಂದು ಅರ್ಜಿ ಕೊಟ್ಟಿದ್ರಲ್ಲ, ಅಂಗಡಿಯವರು ಒಂದು ಅರ್ಜಿ ಕೊಡ್ಲಿ, ಅವೆಲ್ಲ ರೈತರ ಪರವಾಗಿ ಹೋರಾಟ ಆಗಿರ್ತಕ್ಕಂಥದ್ದು ಏನದಾವಲ್ಲ, ಆ ಕೇಸನ್ನ ವಾಪಸ್ ಪಡಿತಕ್ಕಂಥದ್ದನ್ನ ನಾವು ಮಾಡ್ತೀವಿ.
ಎರಡನೇ ವಿಷಯ, ಈ ಸಾಗುವಳಿ ಹಕ್ಕು, ಅರಣ್ಯ ಸಾಗುವಳಿ ಹಕ್ಕು, ಇದೊಂದು ದೊಡ್ಡದಾಗಿರ್ತಕ್ಕಂಥ ಬಡವರ ಪರವಾಗಿರ್ತಕ್ಕಂಥ ನಿರ್ಣಯ. ನಮ್ಮ gadag ಜಿಲ್ಲೆಯೊಳಗೆ, gadag ಹಾಗೂ ಸ್ವಲ್ಪ ಭಾಗ ರೋಣ ಕ್ಷೇತ್ರ, ಇಲ್ಲಿ ನಾವು ನೂರಕ್ಕ ಎಂಬತ್ತೈದು ತೊಂಬತ್ತರಷ್ಟು ಯಾರು ನೈಜವಾಗಿ ಸಾಗುವಳಿ ಮಾಡೋರಿದ್ರು ಅವ್ರಿಗೆ ಪಟ್ಟ ಹಂಚಿಕೆ ಮಾಡಿದ್ವಿ ನಾವು. ಸುಮಾರು ಎಂಟು ನೂರು ಜನರಿಗೆ, ನಮ್ಮ ತಾಂಡಾದ ಎಂಟು ನೂರು ಜನರಿಗೆ, ಅದು ಮಾಣಿಕ್ಪುರ್ ಇರ್ಬೋದು, ಬೆಳಗಡಿ ಇರ್ಬೋದು, ನವಾಪುರ್ ಇರ್ಬೋದು, ಕಬಲಾಯಿಪಟ್ಟಿ ಇರ್ಬೋದು, ಕಳಸಾಪುರ್ ಇರ್ಬೋದು, ಯಾರು ಖರೇನ ಮೂರು ತಲೆಯಿಂದ ಅಲ್ಲಿ ಉಳು ಕೆಲಸ ಮಾಡ್ತಾ ಇದ್ರು, ಒಕ್ಕಲ್ತನ ಇತ್ತು, ಅಥವಾ ಎಪ್ಪತ್ತೈದು ವರ್ಷದಿಂದ ಅಲ್ಲೇ ವಾಸವಾಗಿದ್ರು, ಅಂಥವ್ರೆಲ್ಲರಿಗೂ ಪಟ್ಟ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗ ಶಿರಹಟ್ಟಿ ತಾಲೂಕಿಂದ ರೆಫರೆನ್ಸ್ ಮಾಡಿದ್ರು. ನಾನು ಡಿ ಸಿ ಅವ್ರಿಗೆ ಇಲ್ಲೇ ಆದೇಶ ಮಾಡ್ತೀನಿ, ತಕ್ಷಣ ಆ ಒಂದು ಸಾಗುವಳಿ ಹಕ್ಕಿನ ಸಲುವಾಗಿ ಏನು ಸಭೆ ಮಾಡುವುದಿದೆ, ಅದು ಅಸಿಸ್ಟೆಂಟ್ ಕಮಿಷನರು ಅಥವಾ ನಿಮ್ಮ ಸೋಷಿಯಲ್ ವೆಲ್ಫೇರ್ ಆಫೀಸರು ಆ ಸಭೆ ಮಾಡಬೇಕಾಗಿದೆ. ಆ ಸಭೆಯನ್ನ ಇನ್ನು ಹದಿನೈದು ದಿವಸದೊಳಗೆ ಮೊದಲನೇ ಸಭೆ ಶಿರಹಟ್ಟಿ ತಾಲೂಕಿಂದು ಕರೆದು, ಇದು ಒಂದು. ಆದ್ರೆ ಅದ್ರೊಳಗೆ ನೀವು ಹಂಗ ಅರ್ಜಿ ಕೊಟ್ಬಿಟ್ರೆ ಬರಂಗಿಲ್ಲ. ನೀವು ಖರೇನ ಅಲ್ಲಿ ಇದ್ದೀರಿ ಅಂತ ತಿಳ್ಕೊಳ್ರಿ. ನಿಮ್ಮಪ್ಪ ನಿಮ್ಮ ಅಜ್ಜ ಯಾವಾಗಿದ್ದ, ಏನಿದ್ದ ನೋಡಿ, ನಮ್ಮ ಅಜ್ಜ ಇಲ್ಲಿ ಇದ್ದದ್ದು ಅವ ಹಪ್ಪೆ ತುಂಬ ನೋಡ್ರಿ ಅಂತ ಒಂದು ರೆಸಿಪ್ಟ್ ಕೊಡ್ತೀರಿ ನೀವು. ಅಥವಾ ನಮ್ಮ ಅಜ್ಜ ಇಲ್ಲೇ ಇದ್ದ ನೋಡ್ರಿ, ಇಲ್ಲೇ ಪಂಚಾಯತಿಯವರು, ಅವಾಗಿನ ಪಂಚಾಯತಿಯವರು ಈ ಕಾಗದ ಕೊಟ್ರ, ಅಥವಾ ಯಾವನೊಬ್ಬ ನೂರು ವರ್ಷದ ನಿಮ್ಮ ತಾಂಡದಾಗ ಯಜಮಾನ ಅವ ಒಂದು ಸಾಕ್ಷಿ ಹೇಳ್ತಾನ. ಹಿಂಗೆ ಏನು ಸಾಕ್ಷಿ ಪುರಾವೆಗಳು ಬೇಕು ಅದ್ರ ಪ್ರಕಾರ ನೀವು ಸಹಕರಿಸಿ ವಕೀಲರು ಸಹಿತ ನಾವು ಒಂದೇ ದಿವಸ ಆಗಲಿ ಕೆಲಸ ಅದು ನಮ್ಮ ಕೆಲಸ. ನಮ್ಮ ತಾಂಡದವ್ರಿಗೆ ಹಕ್ಕು ಪತ್ರ ಕೊಡಿಸ್ಬೇಕು ಅಂದ್ರೆ ನಾಲ್ಕು ಮಂದಿ ಡಿ ಸಿಗಳು ಬದಲಿ ಆದ್ರು. ನಾಲ್ಕು ಮಂದಿ ಡಿ ಸಿ ಕೂಡ ನಾವು ಮಕ ಕೆಡಿಸ್ಕೊಂಡಿದ್ವಿ. ನಾವು ಏ ಇದು ಜೆನ್ಯೂನ್, ಇದು ಇದು ಖರೇನ ನೀವ ಖರೇನ ನೀವ ಅಂತ ನಾವು ಹೇಳೋರು. ಅದಕ್ಕೇನು ಕಾಗದ ಬೇಕಲ್ಲ ಅಂತ ಅವರನ್ನು ನಾವು ನಿಮ್ಮನ್ನು ನಂಬುತ್ತೇವೆ, ಅವರು ನಮ್ಮನ್ನೂ ಕೂಡ ನಂಬಂಗಿಲ್ಲ, ನಿಮ್ಮನ್ನೂ ಕೂಡ ನಂಬಂಗಿಲ್ಲ. ಅದಕ್ಕೇನ್ರ ಪುರಾವೆ ಬೇಕು ಅಂತ ಹೇಳಿ ಅಪೇಕ್ಷೆ ಮಾಡ್ತಾರೆ. ಅದು ಸಹಜ, ಕಾನೂನಾತ್ಮಕವಾಗಿ ಆ ಕೆಲಸ ಮಾಡ್ಬೇಕಾಗುತ್ತೆ. ಅದಕ್ಕೆ ಶಿರಹಟ್ಟಿ ತಾಲೂಕಿನೊಳಗ ಬಹಳ ಗಂಭೀರವಾಗಿ ಕೆಲಸ ಮಾಡಿದ್ರೆ ಅದು ಸಾಧ್ಯ ಆಗುತ್ತೆ. ನಾನು ನಮ್ಮ ಸ್ನೇಹಿತರಿಗೆ ಏನ್ ಕೆಲಸ ಮಾಡಬೇಕು ಅಂತ ಹೇಳ್ತೀನಿ, ನೀವು ಆ ಕೆಲಸವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿ. ಇನ್ನು ಗ್ರಾಮೀಣ ವಿಶ್ವವಿದ್ಯಾಲಯದೊಳಗ ಭೂಮಿ ಕೊಟ್ಟಿರುವಂಥದ್ದು. ನಾನು ನಿಮ್ಗೆ ಹೇಳೀನಿ, ಯಾರಿಗೆ ಕಾನೂನಾತ್ಮಕವಾಗಿ ನಿಮಗೆ ಅಲ್ಲಿ ಹಕ್ಕೈತಿ ಅವ್ರಿಗೆ ಯಾವ ಕಾರಣಕ್ಕೂ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ. ಆದ್ರೆ ಯಾರು ಬೇಕಾದ್ರು ನಮ್ಗೆ ನಮಗೆ ಜಾಗ ನಾವು ಮಾಡ್ತಿದ್ವಿ, ಅಲ್ಲಿ ಏನ್ ನೀವು ಮಾಡ್ತಿದ್ರಿ ಅಂತ ಹೇಳ್ತಾರಲ್ಲ, ಅಲ್ಲಿ ಅವ ಹಪ್ತೆ ತುಂಬಿದವದಾನ, ರೊಕ್ಕ ತುಂಬಿದವದಾನ, ಅವನ ಹೆಸರಿದ್ದವದಾನ. ಅದಕ್ಕೆ ಯಾರಿಗೆ ನ್ಯಾಯಯುತವಾಗಿ ನೀವು ಅಲ್ಲಿದ್ದೀರಿ, ನಿಮಗೆ ನ್ಯಾಯ ಕೊಡಿಸೋ ಮಟ್ಟ, ನಿಮಗೆ ಕಾಂಪನ್ಸೇಷನ್ ಕೊಡಿಸೋ ಮಟ್ಟ ನಾನು ಮಂತ್ರಿ ಆಗಿರುವವರೆಗೂ ಹೋರಾಟ ಮಾಡ್ತೀನಿ, ಶಾಸಕನಾಗಿದ್ದು ಹೋರಾಟ ಮಾಡ್ತೀನಿ, ವೈಯಕ್ತಿಕವಾಗಿ H K Patil ಇದ್ರೂ ಹೋರಾಟ ಮಾಡ್ತೀನಿ. ಆದ್ರೆ ಅನ್ಯಾಯವಾಗಿ ಏ ಇದರಿಂದ ನಂದ್ರಿದು ಕೊಡ್ರಿ ಅಂತಂದ್ರೆ ಆಗಲ್ಲ. ನಾ ಕೊಡ ಅಂದ್ರೂ ಸಹಿತ ಡಿ ಸಿ ಅವ್ರು ಕೊಡಂಗಿಲ್ಲ. ಎಲ್ಲಿ ಕೊಡ್ಬೇಕು ಇವ್ರಿಗೆ? ಇವರೆಲ್ಲ ಅಲ್ಲಿ ಒಕ್ಕಲ್ತನ ಮಾಡೋರ ಅಲ್ಲ, ಇವ್ರು ಯಾವಾಗ ಮಾಡೇ ಇಲ್ರಿ ಅಂತ ಅವ್ರಂದ್ರೆ ನಮ್ಮ ಬಾಯಿ ಸಾಯ್ತೈತಿ. ಅದಕ್ಕೆ ಕಾನೂನಾತ್ಮಕವಾಗಿ ಯಾರು ಅರ್ಹರದಾರ, ಅಂಗಡಿ ಒಬ್ಬರಿಗೆ ಒಂದು ಮಾತು ಹೇಳಿದ್ರು, ಇಂಗ್ಲೀಷ್ನಾಗ ಹೇಳಿದ್ರು, ಜೆನ್ಯೂನ್ ಇದ್ದವ್ರು ಕೊಡಿಸ್ತೀನಿ ಅಂತ ಹೇಳಿ. ಆ ಜೆನ್ಯೂನ್ ಇದ್ದವ್ರಿಗೆ ನಾವು ಏನು ಪರಿಹಾರ ಕೊಡ್ಬೇಕು ಆ ಪರಿಹಾರವನ್ನ ಕೊಡಿಸುವಂತ ಕೆಲಸ ಮಾಡೋದು. ಅದನ್ನ ಕೈ ಬಿಡ್ಬೇಕು ಅಂತ ಕೇಳಿದ್ರೆ ನೀವು ಉದ್ಯಮಕ್ಕೆ ಎಲ್ಲಾರು ಬೇಕಲ್ರಿ. ಉದ್ಯಮ ಉದ್ಯಮ ಮಾಡೋದಕ್ಕೆ, ಕಾರ್ಖಾನೆ ಮಾಡೋದಕ್ಕೆ, ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಅದು ಆ ರೈತರು ಬ್ಯಾಡ ಅಂತಿದ್ರೆ ನಾವು ಅಲ್ಲಿ ಒತ್ತಾಯ ಮಾಡಕ್ ಹೋಗೋದಿಲ್ಲ. ರೈತರು ಬ್ಯಾಡ ಅಂತಿದ್ರೆ ನಾವು ಒತ್ತಾಯ ಮಾಡಕ್ ಹೋಗೋದಿಲ್ಲ. ಅವ್ರು ಕೊಡ್ತೇನೆ ಅಂತಿದ್ರೆ ತಗೊಂಡು ಕೈಗಾರಿಕೆ ಆಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ರಿಂದ ನೀವು ಇಲ್ಲೇನು ಸೇರಿದ್ದೀರಿ, ಉದ್ಯಮಗಳನ್ನ ನಮ್ಮ ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡೋದ್ರ ಸಲುವಾಗಿ ಬರ್ಬೇಕು. ನಮ್ಮಲ್ಲಿ ಏನು ಪೋಸ್ಕೋದಂತ ಕಂಪನಿ ಬರೋದಕ್ಕೆ ನಾವು ಬಿಡಂಗಿಲ್ಲ. ನಿಮ್ಮ ಎಲ್ಲಾರು ಹೊಲ ತಗೊಂಡು ಎಲ್ಲರ ಆರೋಗ್ಯ ಕೆಡಿಸುವಂತ ಕಂಪನಿ ಬರ್ತದೆ ಅಂದ್ರೆ ನಾವು ಬಿಡೋದಿಲ್ಲ. ಆದ್ರೆ ಸಣ್ಣ ಸಣ್ಣ ಕೈಗಾರಿಕೆ ಬಂದು ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡುವಂತದ್ದಿದ್ರೆ ಅವುಗಳಿಗೆ ನಾವು ಪ್ರೋತ್ಸಾಹವನ್ನ ಮಾಡ್ತೀವಿ. ಆದ್ರೆ ಯಾವ ರೈತ ಕೈಗಾರಿಕೆ ಸಲುವಾಗಿ ನನಗೆ ಬೇಡ ಅಂತಾನ, ಅವನು ಅವನು ಒತ್ತಾಯ ಮಾಡಕ್ ಹೋಗೋದಿಲ್ಲ. ಎಲ್ಲಿ ಒಕ್ಕಲ್ತನ ಮಾಡದೇ ಇರುವಂಥ ಭೂಮಿ ಅದೋ ಅಲ್ಲಿ ನೋಡ್ತೀವಿ, ಅಥವಾ ರೈತರ ಕನ್ಸೆಂಟ್ ಯಾವ್ದು ಕೊಡ್ತಾರ ಅವ್ರಿಗೆ ನಾವು ಕೆಲಸ ಮಾಡ್ತೀವಿ. ಈಗ ನಾವು ಯು ಕೆ ಪಿ ಒಳಗೆ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ನೊಳಗೆ ಎಪ್ಪತ್ತೈದು ಸಾವಿರ ಎಕರೆ ಭೂಮಿನ ರೈತರಿಗೆ ಕೊಡ್ರಿ ಅಂತ ಕೈ ಮುಗಿದು ಕೇಳಿದಾಗ ನೀರು ನಿಲ್ಲಿಸ್ಬೇಕಲ್ಲಿ. ಅವ್ರಿಗೆ ನೀರು ನಿಲ್ಲಿಸಿದ್ರೆ ಮುಂದಡ ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಬೀದರು, ಕೊಪ್ಪಳ ಈ ಜಿಲ್ಲೆಗಳಿಗೆ ನೀರಾವರಿ ಆಕೈತೆ. ಅಂಥಲ್ಲೂ ಸಹಿತ ನಾವು ಒತ್ತಾಯ ಮಾಡ್ತಾ ಇದ್ದಿಲ್ಲ, ಮಾಡ್ತಾ ಇಲ್ಲ.
ಕನ್ಸೆಂಟ್ ಅವಾರ್ಡ್ ಮಾಡೋದಕ್ಕೆ ನಾವು ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಗಲು ರಾತ್ರಿ ಆ ರೈತರ ಜೊತೆಗೆ ಚರ್ಚೆ ಮಾಡಿ ಅವರ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ವಾಸ್ತವಿಕ ಸ್ಥಿತಿ. ಇನ್ನೊಂದು ಮಾತು ಮಾನ್ಯ ಡಿ ಸಿ ಅವರು ನನಗೆ ಹೇಳಿದ್ರು, ಒಂದು ಎ ಡಿ ಸಿ ಅವರ ನೇತೃತ್ವದೊಳಗೆ ಕಮಿಟಿ ಮಾಡಿದ್ರು, ಅವರು ಮೀಟಿಂಗ್ ಮಾಡಿಲ್ಲ, ಅವರು ವರದಿ ಕೊಟ್ಟಿಲ್ಲ ಅಂತೇಳಿ. ನಾವು ಯಾವುದು ಹಿಂದಕ್ಕೆ ಯಾವ ಕಮಿಟಿ ಮಾಡಿದ್ರೆ ಆ ಕಮಿಟಿ ವರದಿಗಳನ್ನು ಇನ್ನೊಂದು ತಿಂಗಳೊಳಗೆ, ಅಕ್ಟೋಬರ್ ಮುಗಿಯೋದ್ರೊಳಗೆ ಆ ವರದಿಗಳನ್ನು ನಮಗೆ ಮುಟ್ಟೋಂಗೆ ಮಾಡ್ರಿ. ಇವತ್ತೇನು ಇಲ್ಲಿ ಸೇರಿದ್ದಾರೆ, ಇವರೊಳಗೆ ಒಂದು ಐದು ಮಂದಿ ಅಂಗಡಿ ಹೋಗ್ತಿದ್ರು, ಮತ್ತು ಅವರ ಲೀಡರ್ಸ್ ಯಾರಂದ್ರೆ ನೀವು ಒಂದು ಐದು ಮಂದಿ. ಏನು ಇವತ್ತು ಇಲ್ಲಿ ಸಿದ್ದು ಪಾಟೀಲ್ ಅದಾರ, ಅಪ್ಪಣ್ಣ ಯನಮತಿ ಅವರು ಅದಾರ, ಬಾಬರ್ತಿ ಅವರು ಇದ್ದಾರೆ, ಇವ್ರೇನು ಇದ್ದಾರೆ ಇವ್ರನ್ನ ಇವ್ರನ್ನೂ ಸಹಿತ ಅವತ್ತು ಸಭೆ ಕರೀರಿ, ನಿಮ್ಮ ವರದಿ ಮೇಲೆ ಚರ್ಚೆ ಮಾಡೋಣ. ಮತ್ತು ಅವರು ಕಾನೂನಿನ ಪುರಾವೆಗಳೇನಾದರೂ ಕೊಡ್ತಿದ್ರೆ ಅವುಗಳನ್ನ ಸ್ವೀಕಾರ ಮಾಡೋಣ. ಆದರೆ ಹತ್ತೊಂಬತ್ತು ದಿವಸ ಆದಂತ ನೀವು ಹತ್ತೊಂಬತ್ತು ದಿವಸ ಯಾಕೆ
ಸಾಹೇಬ್ರ, ನಾವು ಹತ್ತೊಂಬತ್ ನೂರ ಎಪ್ಪತ್ನಾಲ್ಕು ಒಳಗೆ
ಎಲ್ಲ ಜನತಾ ದರ್ಶನ ಮಾಡಿ ಜಿಲ್ಲಾಧಿಕಾರಿಗಳನ್ನ ಪಕ್ಕಕ್ಕೆ ಕುಂಡ್ರಿಸಿ ನಿಮ್ಮ ಪ್ರಶ್ನೆಯನ್ನ ನಿಮ್ಮನ್ನು ಕೇಳಿ ಅವ್ರನ್ನ ಅವ್ರಿಗೆ ಹೇಳ್ತಿದ್ದೆ, ಅವ್ರನ್ನ ಕೇಳ್ತಿದ್ದೆ. ಒಮ್ಮೆ ನಮಗೂ ನಿಮ್ದು ದರ್ಶನನೇ ಆಗಲಿಲ್ಲ, ಒಮ್ಮಕ್ಳು ಈ ಗಂಟೆಗೆ ದರ್ಶನ
ನಾವು ಕಾನೂನು ಸಚಿವರು ಎಲ್ಲರಿಗೆ ಕೊಟ್ರೆ ಅನುಕೂಲ ಆಗ್ಬಿಡುತ್ತೆ ಸರ್, ಎಲ್ಲಾರು ನಡೆಸ್ಕೊಂತೀವಿ ಸರ್.
ಅಲ್ಲ, ಹಂಗಲ್ಲ, ಎಲ್ಲರಿಗೂ ಕೊಡುದು ನೋಡ್ರಿ, ಕಾನೂನಾತ್ಮಕವಾಗಿ ಏನಿದೆ ಅದನ್ನು ಮಾಡಿ. ಯಾರು ಖರೇನ ಉಳುಮೆ ಮಾಡಿದೆ ಅವ್ರಿಗೆ ಭೂಮಿ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಎಲ್ಲರಿಗೂ ಕೊಡೋದಂದ್ರೆ ನಾವು ಎಲ್ಲರಿಗೂ ನಾವು ಕೊಡ್ತೀವಿ, ಗೃಹಲಕ್ಷ್ಮಿ ಕೊಡ್ತೀವಿ, ಗೃಹ ಜ್ಯೋತಿ ಕೊಡ್ತೀವಿ, ಅನ್ನ ಭಾಗ್ಯ ಕೊಡ್ತೀವಿ, ನಾವು ಶಕ್ತಿ ಕಾರ್ಯಕ್ರಮ ಕೊಡ್ತೀವಿ, ಅವ್ರ ಮಕ್ಕಳಿಗೆ ಯುವ ನಿಧಿ ಕೊಡ್ತೀವಿ, ಇವನ್ನೆಲ್ಲ ಕೊಡ್ತೀವಿ. ಅಷ್ಟೇ ಅಲ್ಲ, ನಿಮ್ಮ ನಿಮ್ಮ ಮನೆಗೆ ಬಂದು ನಿಮ್ಗೇನ್ರ ಜಡ್ ಐತನ, ಜಾಪತ್ರೆ ಐತನ, ಡಯಾಬಿಟಿಸ್ ಐತನ, ಬ್ಲಡ್ ಪ್ರೆಷರ್ ಐತನ, ನಿಮ್ಗೇನ್ರ ಬಾರೆ ಜಡ್ ಬಂದದನ, ಬಂದಿದ್ರೆ ನಿಮ್ಗೆ ಔಷಧ ಏನೈತಿ, ಔಷಧನ ವರ್ಷಾಂತ ಕೊಡ್ತಕ್ಕಂಥ, ನಿಮ್ಮ ಬದುಕಿನವರೆಗೂ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ರೂಪ ಮಾಡೀವಿ. ಮತ್ತು ಇಷ್ಟು ನಾವು ಮಾಡಿದಾಗ ನಿಮ್ಮದು ಕಾನೂನುಬದ್ಧವಾಗಿರ್ತಕ್ಕಂಥ ಹಕ್ಕಿದ್ರೆ ನಾವು ಅದಕ್ಕೆ ಸ್ಪಂದಿಸದೇ ಇರ್ತೇವ. ನಿಮ್ಮ ಕಾನೂನುಬದ್ಧವಾಗಿ ಹಕ್ಕಿದ್ದಂಥ ಸಂದರ್ಭದೊಳಗೆ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮನ್ನು ಕೇಳೋದನ್ನ ನಿಮ್ಗೆ ಅನುಕೂಲ ಮಾಡ್ಬಿಡ್ತಾರೆ. ಕೇಳಬೇಕು ಅಂತ ಐತಲ್ಲ, ಯಾವಾಗ ಅವ್ರು ಇಲ್ಲ ಅಂದಿರ್ತಾರ ಅವಾಗ ನಿಮ್ಮ ಕಾನೂನುಬದ್ಧವಾದ ಹಕ್ಕನ್ನ ನಾವು ನೋಡಿ ಅವ್ರಿಗೆ ಪ್ರಸ್ತಾಪ ಮಾಡ್ತೀವಿ. ಆದ್ರಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಿಮಗಿರ್ತಕ್ಕಂಥ ಏನು ನೈಜ ತೊಂದರೆಗಳದಾವು ಆ ತೊಂದರೆಗೆ ಸರ್ಕಾರ ಸ್ಪಂದಿಸ್ತದೆ. ನಮ್ಮ ಅಧಿಕಾರಿಗಳು ಸಹಿತ ಈಗಾಗಲೇ ನಾ ಹೇಳ್ದಂಗೆ ನಿಮ್ಮ ಮನೆ ಮನೆಗೆ ಹೋಗಿ ನನಗೆ ಎರಡು ಕೆಲಸ ಆಗ್ಬೇಕು. ಒಂದು, ಇಲ್ಲೇನು ನಾನು ನೋಡಿದ್ದೀನಿ, ಇದ್ರ ಫೋಟೋ ಸಹಿತ ಪೊಲೀಸರ ಕ್ಯಾಮ್ರಾದವರು ತಗೊಂಡಿರ್ತಾರೆ. ಇವರೆಲ್ಲರೂ ಅಲ್ಲಿ ಮನೆಯಾಗ ಹೋಗಿ ಮಾತಾಡುವಾಗ, ನಿಮ್ಮ ಅಧಿಕಾರಿ ಯಾರು ಮಾತಾಡುವಾಗ ಅದು ಫೋಟೋ ಇರ್ಬೇಕು, ಅವ್ರು ಹೇಳಿದ್ದು ಇರ್ಬೇಕು, ಅವರ ನೈಜ ತೊಂದರೆಗಳೇನಿದಾವು ಆ ತೊಂದರೆಗಳನ್ನ ಗಮನಿಸಿ ಅವ್ರಿಗೆ ಏನು ಅನುಕೂಲ ಮಾಡಕ್ಕೆ ಸಾಧ್ಯ ಐತಿ ಆ ಕೆಲಸ ನಾವು ಮಾಡೋಣ. ಆ ಜವಾಬ್ದಾರಿಯನ್ನು ಸಹಿತ ನಮ್ಮ ಅಧಿಕಾರಿಗಳಿಗೆ ಹೇಳಿ ಇಪ್ಪತ್ತ್ಮೂರು ದಿವಸ ಆಯ್ತು, ನೀವು ಎಲ್ಲ ರೀತಿ ಹೋರಾಟ ಮಾಡಿದಿರಿ. ನನಗೆ ಅಲ್ಲೇನು ಬೆಂಗಳೂರಾಗ ಕೇಳ್ತಿದ್ರು ಅಂದ್ರೆ, ಅಂಗಡಿಯವರು ನಿಮ್ಮ ಗೆಳೆಯರಂತಿದ್ರಲ್ರಿ, ಅವ್ರ ನೇತೃತ್ವದಾಗ ಹೋರಾಟ ನಡೆದತ್ತಾನ ಅಂತಿದ್ರು. ಯಾಕೆ ಹೋರಾಟ ನಡೆದೈತಿ ಅಂತಂದ್ರೆ ನನಗೆ ಹೇಳಕ್ಕೂ ಮಜಬೂರಿ ಆಗ್ತಿತ್ತು. ಆದರೆ ಒಟ್ಟು ನಮ್ಮ ಜಿಲ್ಲೆಯೊಳಗೆ ನಾವು ಜನರಿಗೆ ತೊಂದರೆ ಆಗಲ್ದಂಗೆ ಆಡಳಿತ ಕೊಡಬೇಕು ಅಂತ ಪ್ರಯತ್ನ ಮಾಡಿ ರಾಜ್ಯ ಮಾಡಬೇಕು ಅಂತ ಪ್ರಯತ್ನಕ್ಕೆ ಹೆಜ್ಜೆ ಹಾಕೋರು ನಾವು. ನಿಮ್ಗೆ ಕೆಲವ್ರಿಗಾದ್ರೂ ವಿಶೇಷವಾಗಿರ್ತಕ್ಕಂಥ ಸಂಪೂರ್ಣವಾಗಿರುವಂಥ ಮಾಹಿತಿ ಇದೆ. ನಾನು ಸನ್ಮಾನ್ಯ ಡಿ ಆರ್ ಪಾಟೀಲ್ರು ನಮ್ಮ ಈ ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನು ಸಬಲಪಡಿಸೋದ್ರ ಸಲುವಾಗಿ ಬಹಳ ದಾಪುಗಾಲನ್ನು ಹಾಕ್ತಾ ಇದ್ದೀವಿ. ಹಾಗಾಗಿ ಕಾನೂನಾತ್ಮಕವಾಗಿ ಜನರ ಏನು ಹಕ್ಕಿದೆ ಅದನ್ನು ಮುಟ್ಟಿಸೋ ಪ್ರಯತ್ನವನ್ನು ನಿಮ್ಮ ಸೇವಕರಾಗಿ ಮಾಡ್ತೀವಿ. ನಮ್ಮ ರಾಜ್ಯ ಸರ್ಕಾರ ಯಾವಾಗಲೂ ಬಡವರ ಹಿಂದಿದೆ, ನ್ಯಾಯಯುತವಾಗಿರ್ತಕ್ಕಂಥ ರೈತರ ಹಿಂದೆ ಇದೆ, ಯಾರಿಗೂ ಅನ್ಯಾಯ ಆಗದ ಹಾಗೆ ನೋಡುವುದರಲ್ಲಿ ನಮ್ಮ ಬದ್ಧತೆ ಇದೆ ಅನ್ನುವಂಥ ಮಾತನ್ನ ಹೇಳಿ ತಾವು ಈ ಹೋರಾಟವನ್ನ ಏನು ಮನವಿ ಕೊಟ್ಟಿರಿ, ಈ ಮನವಿ ಹಿನ್ನೆಲೆಯೊಳಗೆ ನಾವು ಎಲ್ಲವನ್ನ ಗಂಭೀರವಾಗಿ ಗಮನಿಸ್ತೀವಿ ಅಂತೇಳಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೆ ನಮಸ್ಕರಿಸಿ ನನ್ನ ಮಾತು.
Solar wind power solar wind power ಒಂದು ಕನೆಕ್ಷನ್ ಮಾಡ್ತಾ ಇದ್ದೀವಿ. ಅದೇನಾಗಿದೆ, ಭಾಳ ತಾರತಮ್ಯತೆ ಐತಿ.
ನಾನು ಜಿಲ್ಲಾಧಿಕಾರಿಗಳ ಜೊತೆಗೆ ಮಾತಾಡ್ತೀನಿ. ನೀವು ಹೇಳಿದ್ದು ಖರೆ, ಸೋಲಾರ್ಗಾಯ್ತು ವಿಂಡಿಗಾಯ್ತು, ಒಬ್ಬ ರೈತಿಗೆ ಒಂದು ಒಬ್ಬ ರೈತಿಗೆ ಒಂದು ಸಿಕ್ಕದ. ಯಾವ ರೈತ ಮುಗ್ಧದನ ಅವಂಗ ಬಹಳ ಕಡಿಮೆ ಕೊಟ್ಟಾನ, ಯಾರು ಬುದ್ಧಿವಂತ ಅದಾರ ಅವ್ರಿಗೆ ಜಾಸ್ತಿ ಕೊಟ್ಟಾನ. ಆದಷ್ಟು ಹೆಚ್ಚಿಗೆ ರೈತರಿಗೆ ಮುಟ್ಸೋದಕ್ಕೆ ಎಷ್ಟು ಮಾಡಿದ್ರಿ ಅನ್ನೋದನ್ನ ಕೇಳಬೇಕು, ಅವ್ರಿಗೆ ಹೆಚ್ಚಿಗೆ ಸಿಗುವಂಗೆ ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೂ ಈ ಸಂದರ್ಭದೊಳಗೆ ಹೇಳ್ತೀನಿ. ಅದೇ ರೀತಿ ರೈತರು ಸಹಿತ ಜಾಗೃತರಾಗ್ಬೇಕು. ನಿಮ್ಮ ಹೊಲ ಅಂದ್ರೆ ಬರೇ ಹೊಲ ಇಲ್ರಿ, ನಿಮ್ಮ ಹೊಲದ ಮೇಲೆ ಏನು ಗಾಳಿ ಹೊಕ್ಕತ್ತಲ್ಲ, ಅದು ಭಾರಿ ದೊಡ್ಡ ಗಾಳಿ ಐತಿ ನಮ್ಮ gadag ಜಿಲ್ಲಾ. ನಾವೆಲ್ಲ ಪುಣ್ಯವಂತರು. ನಾವು ನಿಮಗೆ ಮಾಹಿತಿಗಿರ್ಲಿ ಅಂತ ಹೇಳ್ತೀನಿ, ನಿಮ್ಗೆ ಯಾರು ಹೇಳ್ಯಾರ ಇಲ್ಲ ಗೊತ್ತಿಲ್ಲ. ಈ ನಮ್ಮ ಹೊಲದಾಗ ಒಂದು ಆ ಟರ್ಬೈನ್ ಹಾಕಿರ್ತಾರೆ ನೋಡ್ರಿ, ಮಷಿನ್ ಹಾಕಿರ್ತಾರ, ಆ ಫ್ಯಾನ್ ಆ ಫ್ಯಾನ್ ಒಂದು ರೌಂಡ್ ತಿರುಗ್ತಂದ್ರ ಆ ಫ್ಯಾನಿನ ಮಾಲಕನ ಕಿಸೆದಾಗ ಒಂದ್ ನೂರು ರೂಪಾಯಿ ಬೀಳ್ತದೆ. ಒಂದು ಫ್ಯಾನ್ ಒಂದ್ ರೌಂಡ್ ಹಿಂಗ್ ತಿರುಗ್ತಂದ್ರ ಒಂದ್ ನೂರು ರೂಪಾಯಿ ಇನ್ನೂ ಹೆಚ್ಚಿಗೆ ಬೀಳುತ್ತ ಅವ್ನ ಕಿಸೆದಾಗ ಬೀಳ್ತೈತಿ. ಆ ಫ್ಯಾನ್ ಯಾರು ಅದಾವ ಅಂದಿ, ಇಲ್ಲಿ ಯಾರು ಅದಾವಲ್ಲ, ಇವು ಯಾವ ಗದಗಿನ ಸಾಹುಕಾರ ಯಾರು ಅದಾವ ಅಂತ ತಿಳ್ಕೊಂಡೇವಿ ನಾವು. ಈ ನಮ್ಮ gadag ಜಿಲ್ಲಾದಾಗ ಯಾವ್ದಾರ ಸಾಹುಕಾರ ಅದಾವ ಅಂತ ತಿಳ್ಕೊಂಡೇವಿ. ನಮ್ಮ ಹೊಲ ಅದಾವು ಖರೆ, ಅವು ಅಮಿತಾಬ್ ಬಚ್ಚನನು, ಅದಾನಿವು, ಅಂಬಾನಿವು, ಐಶ್ವರ್ಯ ರಾಯ್ನು, ಇಂಥವ್ರು ಅದಾವು, ದೊಡ್ಡ ದೊಡ್ಡವರು ಅದಾವು, ಶ್ರೀಮಂತರು ಅದಾವು. ಅದಕ್ಕೆ ನಮ್ಮ ಜಿಲ್ಲೆಯೊಳಗ ಎಷ್ಟು ಹೆಚ್ಚಿಗೆ ರೈತರಿಗೆ ಕೊಡ್ಸಕ್ ಸಾಧ್ಯತೆ ಅಂತ ಪ್ರಸಂಗಗಳು ಬಂದಾಗ ನಮ್ಮ ಜಿಲ್ಲಾಡಳಿತ ಆ ದಿಶೆಯೊಳಗೆ ಕೆಲಸ ಮಾಡ್ತದೆ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದೊಳಗೆ ಹೇಳಿ, ನೀವು ನಿಮ್ಗೆ ಯಾರು ಹೊಲ ಇದ್ದು ಅಂದ್ರೆ ಒಂದ್ ವೇಳೆ ಯಾರ ಬಾಡಿಗೆ ಕೇಳ್ತಿದ್ರ, ಲೀಸ್ ಕೇಳ್ತಿದ್ರ, ಮಾರಾಟ ಕೇಳ್ತಿದ್ರ, gadag ಜಿಲ್ಲಾದಾಗ ಅಗದಿ ಹೆಚ್ಚು ಲಾವಣಿ ಆಗಿದ್ದು ಎಷ್ಟು ಅಂತ ಕೇಳ್ಕೊಡ್ರಿ. ಅದ್ರಾಗ ಒಂದು ಸಾವಿರ ಎರಡ್ ಸಾವಿರ ಹೆಚ್ಚು ಕಡಿಮೆ ನೀವು ಮಾಡ್ಕೊಡ್ರಿ. ಅದಕ್ಕೆ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಜಾಗೃತಿ ಮಾಡ್ತೀನಿ. ನೀವು ಯಾರು ಮುಗ್ಧ ರೈತರು ಈ ವೇಂಡಿನವ್ರಿಗಾತು ಸೋಲಾರ್ದವ್ರಿಗಾತು ಹಂಗ ನಿಮ್ಮನ್ನ ನಾಲ್ಕು ಮಂದಿ ಏಜೆಂಟ್ರು ಬಂದು ಕರ್ಕೊಂಡು ಹೋಗಿ ನಿಮ್ ಚಾ ಕುಡಿಸಿ ಸೆರೆ ಕುಡಿಸಿ ಸಹಿ ಮಾಡಿಸ್ಕೊಂತಾರಲ್ಲ, ಅವ್ರ ಬಲಿಗೆ ಬೀಳ್ಬೇಡ್ರಿ ಅಂತ ಹೇಳಿ ವಿನಂತಿ ಮಾಡಿ ನಾನು ಮಾತು.